ದಂಡನೆಯಿಲ್ಲವೇ ಚಿವುಟಿದ ಕೈಯಿಗೆ ಅರಳದ ಮಲ್ಲಿಗೆ.
ಯಾರಿಗೆ ಸಂಬಂಧಿಕರಿ ಆಕಿ? ಯಾರಿಗೆ ಎಲ್ಲಾರ ಅಕ್ಕಂಗ್ಯಾರಕಿ.
ನಾನು ಯಾವುದು ಅದನ್ನು ಬರ್ದಿಲ್ಲ ರೀ, ನಾನು ಯಾವುದು ಅಂಥದಕ್ಕೆ ಮಾಡಿಲ್ಲ. ನನ್ನ ಮಗಳಿಗೆ ಏನಿದ್ರು ನನ್ನ ಮುಂದೆಲ್ಲ ಖುಲ್ಲ ಹೇಳ್ತಿದ್ಲು. ನನ್ನ ಬಿಟ್ಟಾಕಿ ಏನೂ ಇರಲಿಲ್ಲ. ಇವತ್ತಿಗೂ ಆಕಿ ನನ್ನ ಬಾಜುಕ ಕುಂತಂಗೆ ಆಗೈತೆ ನನಗೆ. ನಾವು ಕುಂತ್ರು ಜೊತೆಗೆ, ನಿಂತರು ಜೊತೆಗೆ, ನಾವಿಬ್ಬರು.
ಗಳಿಗೆ ಕನಸಿನ ತೋಟವೇ ಕಸ
ಸರ್, ನನ್ನ ಮಗ ಮಾಡಿರೋ ತಪ್ಪಿಗೆ ನನ್ನ karnataka ದ ಸಮಸ್ತ ಜನರಿಗೆ ನನ್ನ ಕೈ ಮುಗಿದು ಕೇಳ್ಕೊಂತೀನಿ ಸರ್, ನನ್ನನ್ನು ಕ್ಷಮಾ ಮಾಡ್ರಿ. ನನ್ನ ಮಗ ಮಾಡಿದ ತಪ್ಪಿಗೆ ನನ್ನ ನಾನು ಇಡೀ karnataka ದ ಜನತೆಗೆ ನಾನು ಕ್ಷಮೆ ಕೇಳ್ತೀನಿ. ಹಾಗೆ ನೇಹಾಳ ತಂದೆ ತಾಯಿಯಲ್ಲಿಯೂ ಕೂಡ ನಾನು ಕ್ಷಮೆ ಕೇಳ್ತೀನಿ ಸರ್. ಅದು ನನ್ನ ಮಗಳು ಇದ್ದಂಗೆ ಸರ್, ಅದು ಮಗು ನನ್ನ.
ಆಯಿತೆ ಮೈ ಮೈಲಿಗೆ.
ಹುಬ್ಬಳ್ಳಿಯ ಕಾರ್ಪೊರೇಟರ್ ಮಗಳು neha hiremath ಕೊಲೆ ಪ್ರಕರಣ ಕೇವಲ ರಾಜ್ಯ ಮಾತ್ರವಲ್ಲದೆ ಇವತ್ತು ರಾಷ್ಟ್ರದಾದ್ಯಂತ ಸಂಚಲನವನ್ನ ಸೃಷ್ಟಿ ಮಾಡಿದೆ, ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗೆ ಶಿಕ್ಷೆ ಆಗ್ಬೇಕು ಅನ್ನೋ ಆಗ್ರಹ ಜೋರಾಗಿ ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ಆರೋಪಿಗೆ ಕಠಿಣ ಶಿಕ್ಷೆ ಆಗ್ಬೇಕು, ಆರೋಪಿಯನ್ನ ಎನ್ಕೌಂಟರ್ ಮಾಡಬೇಕು, ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು ಅನ್ನೋ ಆಗ್ರಹ ಕೇಳಿ ಬರ್ತಾ ಇದೆ. ಸೆಲೆಬ್ರಿಟಿಗಳು ಕೂಡ ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಒಪಿನಿಯನ್ಗಳನ್ನ ಶೇರ್ ಮಾಡ್ತಾ ಇದ್ದಾರೆ, ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ. ನೇಹಾಗೆ ನ್ಯಾಯ ಸಿಗ್ಬೇಕು ಅನ್ನೋ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪಾಪಿ fayaz ಆಕೆಯನ್ನ ಹತ್ತು ಬಾರಿ ಚಾಕುವಿನಿಂದ ಇರಿದು ಭಯಾನಕವಾಗಿ ಕೊಲೆ ಮಾಡಿದ್ದ. ಆ ದೃಶ್ಯವನ್ನ ನೀವು ನೋಡಿರ್ತೀರಾ. ಸಿಸಿಟಿವಿ ಫೂಟೇಜ್ ನೋಡಿದ್ರೆ ಎಂಥವ್ರಿಗೂ ಕೂಡ ನಡುಕ ಹುಟ್ಟುತ್ತೆ. ಯಾವುದೇ ರೀತಿಯಾದಂತಹ ಕರುಣೆ ಇಲ್ಲದೆ ಆತನ ಹೃದಯ ಎಷ್ಟು ಕಲ್ಲು ಅನ್ನೋದನ್ನ ಆ ದೃಶ್ಯವೇ ಸಾರಿ ಸಾರಿ ಹೇಳ್ತದೆ. ಅಷ್ಟೊಂದು ಭೀಕರವಾಗಿ ಆತ ಕೊಲೆ ಮಾಡಿದ್ದ. ನಿಜವಾಗ್ಲೂ fayaz ನೇಹಾಳನ್ನ ಪ್ರೀತಿಸ್ತಾ ಇದ್ರೆ ಆತ ಆ ರೀತಿಯಾಗಿ ಆಕೆಯನ್ನ ಕೊಲೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾನೆ ಇದೆ. ಇನ್ನು fayaz ತಂದೆ ಹಾಗೂ ತಾಯಿ ಇಬ್ರು ಕೂಡ ಶಿಕ್ಷಕರು. ಶಿಕ್ಷಕ ದಂಪತಿಯ ಪುತ್ರನೇ ಇಂತಹ ಕೆಲಸ ಮಾಡ್ತಾನೆ ಅಂದ್ರೆ ನಿಜಕ್ಕೂ ಯಾರಿಂದಲೂ ಕೂಡ ಅದನ್ನ ನಂಬೋದಕ್ಕೆ ಸಾಧ್ಯನೇ ಇಲ್ಲ. ಮನೆಯಲ್ಲಿ ಇಬ್ರು ಶಿಕ್ಷಕರಿದ್ರೂ ಕೂಡ ಇಂಥ ಮಗ ಇರ್ತಾನ ಅನ್ನೋ ಪ್ರಶ್ನೆ ಉದ್ಭವ ಆಗೋದು ಸಹಜ. ಘಟನೆಗೆ ಸಂಬಂಧಪಟ್ಟಂತೆ ಈಗಾಗ್ಲೇ ಆ ಫಯಾಜ್ನ ತಂದೆ ಶಿಕ್ಷಕ ಬಾಬಾ ಸಾಹೇಬ್ ಇರ್ಬೋದು, ಹಾಗೆ ಆತನ ತಾಯಿ ಮುಮ್ತಾಜ್ ಅವರು ಕೂಡ ಶಿಕ್ಷಕಿ, ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅವರು ಮಾತಾಡ್ತಾ ಒಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ನನ್ನ ಮಗನಿಗೆ ಯಾವ ಶಿಕ್ಷೆ ಕೊಟ್ಟರು ಕೂಡ ನಾನು ಅದಕ್ಕೆ ಸ್ವಾಗತವನ್ನ ಕೊಡ್ತೀನಿ ಅಂತ ಕಣ್ಣೀರನ್ನ ಹಾಕಿದ್ದಾರೆ. ಹೆಣ್ಣು ಮಕ್ಕಳು ಅಂದ್ರೆ ನಾವು ಪೂಜಿಸ್ತೇವೆ, ಹೆಣ್ಣು ಮಕ್ಕಳು ಅಂದ್ರೆ ದೇವ್ರು ಅಂತ ಭಾವಿಸುವಂತ ದೇಶ ನಮ್ದು.
ಅನ್ಯಾಯ ಆದಲ್ಲಿ ಹೆಣ್ಮಕ್ಳಿಗೆ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ. ಆದ್ರೆ ನನ್ನ ಮಗನೇ ಇಂತಹ ಕೆಲಸವನ್ನ ಮಾಡಿದ್ದಾನೆ ಅಂದ್ರೆ ನಿಜಕ್ಕೂ ನನಗೆ ಕ್ಷಮೆ ಯಾಚಿಸೋದಕ್ಕೂ ಕೂಡ ಯಾವ ಮುಖ ಇಲ್ಲ. ಅಂತಹ ಕೆಲಸವನ್ನ ನನ್ನ ಮಗ ಮಾಡಿದ್ದಾನೆ. ಇಡೀ ನಮ್ಮ ಊರು ಮುನವಳ್ಳಿ ಏನಿದೆ ಅಲ್ಲಿಗೆ ಆತ ಕೆಟ್ಟ ಹೆಸರನ್ನ ತಂದಿದ್ದಾನೆ. ಕಪ್ಪು ಚುಕ್ಕಿ ಈತನಿಂದಾಗಿ ಬಂದಿದೆ. ರಾಜ್ಯದ ಜನ ಹಾಗೆ ಮುನವಳ್ಳಿಯ ಯುವಕರು ಈ ಬಗ್ಗೆ ಶಾಂತಿಯನ್ನ ಕಾಪಾಡಬೇಕು. ನಾನು ಆತನಿಗೆ ಕಾನೂನು ಪ್ರಕಾರ ಯಾವ ಶಿಕ್ಷೆ ಕೊಟ್ಟರು ಅದನ್ನ ಸ್ವಾಗತಿಸ್ತೇನೆ. ದಯವಿಟ್ಟು neha ಕುಟುಂಬದವರು ಹಾಗೆ ರಾಜ್ಯದ ಜನ, ಮುನವಳ್ಳಿಯ ಜನತೆ ನನ್ನನ್ನ ಕ್ಷಮಿಸಬೇಕು ಅಂತ ಕೈ ಮುಗಿದು ಬೇಡ್ಕೊಂಡಿದ್ದಾರೆ. ಹಾಗೆ ಮಗ ನಮ್ ಜೊತೆ ಇರ್ಲಿಲ್ಲ ಎರಡು ವರ್ಷದಿಂದ, ಹೆಚ್ಚಿನ ಶಿಕ್ಷಣಕ್ಕೆ ಅಂತ ಅವನು ಹೊರಗಡೆ ಹೋಗಿದ್ದ. ಆದ್ರೆ ಆತ ಹೊರಗಡೆ ಹೋಗಿ ಈ ರೀತಿಯ ಕೆಲಸವನ್ನ ಮಾಡ್ತಾನೆ ಅಂತ ಸಣ್ಣ ಸುಳಿವು ಕೂಡ ನಮ್ಗೆ ಸಿಕ್ಕಿಲ್ಲ. ಅಂತ ಒಂದು ಘಟನೆಯನ್ನ ನಾವು ನಿರೀಕ್ಷೆ ಕೂಡ ಮಾಡಿರ್ಲಿಲ್ಲ. neha ಕೂಡ ನಮ್ಮ ಮಗಳಿದ್ದ ಹಾಗೆ ಆಕೆಗೆ ನ್ಯಾಯ ಸಿಗ್ಬೇಕು ಅಂತ ಅವರು ಹೇಳಿದ್ದಾರೆ.
ಸರ್, ನಾನು ಸೈನಿಕನಾಗಿ ದೇಶ ಸೇವೆ ಮಾಡ್ಬೇಕಂತ ಆಸೆ ಪಟ್ಟೆ. ಆದ್ರೆ ನನ್ನ ತಾಯಿ ಬೇಡ ಅಂತಂದರು. ನಾನು ನನ್ನ ಮಗನ ಸೈನಿಕ ಮಾಡ್ಬೇಕಂತೇಳಿ ಅವನ್ನ ಬಾಡಿ ಬಿಲ್ಡಿಂಗ್ ಮಾಡಿ ಸೈನಿಕ ಸೇರಿಸ್ಬೇಕಂತ ಭಾಳ ಆಸೆ ಇಟ್ಟಿದ್ದೀನಿ ಸರ್. ನನ್ನ ಮುನ್ನೂರು ಜನ ನನ್ನನ್ನು ಹೆಂಗೆ ಸಾಕಿದ್ರು ಅಂತಂದರೆ ಸರ್, ಇಡೀ ನಲ್ವತ್ತು ಸಾವಿರ ಜನ ನನ್ನ ಕುಟುಂಬದ ಸದಸ್ಯನ ಥರ ಸಾಕಿದ್ದಾರೆ ಸರ್. ಅವರು ನಾನು ತೀರ್ಸೋಕ್ಕಾಗಲ್ಲ ಸರ್ ನನಗೆ. ನಾನು ಎಲ್ಲೋ ಒಂದು ಕಡೆ ಮೂಲೆಯಲ್ಲಿದ್ದವನು ಇವತ್ತು ನನ್ನ ತುಂಬ ಗೌರವದಿಂದ ತುಂಬ ಗೌರವದಿಂದ ನೋಡ್ತಾರೆ ಸರ್ ಅವರೆಲ್ಲರೂ. ಅವ್ರ ಮುಂದೆ ನಾನು ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ ಸರ್. ಅವ್ರು ಕೇಳ್ಕೋದಿಷ್ಟೇ, ದಯವಿಟ್ಟು ನಮ್ಮನ್ನು ಕ್ಷಮಿಸಿರೋದು ಬಿಟ್ಟರೆ ನಾನು ಏನು ಕೇಳೋಕ್ಕಾಗಲ್ಲ ಸರ್. ಯಾಕಂದರೆ ನಾನು ಸಾಯೋವರೆಗೂ, ನಾನು ಉಸಿರಿರೋವರೆಗೂ ನಿಮ್ಮ ಸೇವೆ ಮಾಡ್ತೀನಿ. ದಯವಿಟ್ಟು ಕ್ಷಮಿಸಿ ನನ್ನ.
ಸಾಕಷ್ಟು ಪ್ರತಿಭಟನೆ ಆಗ್ತಾ ಇದೆ, ಹೋರಾಟ ಆಗ್ತಾ ಇದೆ. ಅಲ್ಲೂ ಧಾರವಾಡ ಹುಬ್ಬಳ್ಳಿಯಲ್ಲೂ ಕೂಡ ಜೋರಾಗಿ ಪ್ರತಿಭಟನೆ ಆಗ್ತಾ ಇದೆ. ಮುನವಳ್ಳಿಯಲ್ಲೂ ಕೂಡ ಮೂರು ದಿವಸ ಬಂದ್ ಕರೆ ಕೊಟ್ಟಿದ್ದಾರೆ. ಆಮೇಲೆ ಶೋಕಾಚರಣೆ ಕೂಡ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಹೇಳ್ತಾ ಇರುವಂಥದ್ದು ಒಂದೇ ಮಾತು, ಕಠಿಣ ಶಿಕ್ಷೆ ಆಗಬೇಕು ಅಂತೇಳಿ. ತಾವು ಈ ಈ ಈ ಅವರು ಹೇಳ್ತಿರ್ತಕ್ಕಂತಹ ಈ ಕಠಿಣ ಶಿಕ್ಷೆಯನ್ನ ಯಾವ ರೀತಿಯಾಗಿ ವ್ಯಾಖ್ಯಾನಿಸ್ತೀರಿ ಅಂತ ಹೇಳಿ?
ಸರ್, ನಂದೊಂದೇ ವಿನಂತಿ, ಯಾರು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಲಿ, ಕೊಲೆ ಆಗಲಿ, ಯಾರು ಹೆಣ್ಮಕ್ಳಿಗೆ ಅನ್ಯಾಯ ಮಾಡ್ತಾರೆ ಅವ್ರಿಗೆ ಇಂಥ ಶಿಕ್ಷೆ ಕೊಡಬೇಕು. ಮುಂದಿನ ದಿನಮಾನಗಳಲ್ಲಿ ಯಾರೂ ಕೂಡ ಹೆಣ್ಮಕ್ಳ ತಂಟೆಗೆ ಹೋಗಬಾರ್ದು. ಕಾನೂನು ದೊಡ್ಡದು ಸರ್. ನಾನು ಇಂಥ ಶಿಕ್ಷೆ ಕೊಡಂತ ಹೇಳಕ್ಕೆ ನನಗೆ ಏನು ಗೊತ್ತಿಲ್ಲ. ಆದರೆ ಹೌದು, ಒಂದು ಮಾತ್ರ ಸತ್ಯ, ಇವತ್ತು ಆ ಮಗು ನೇಹಾಗೆ ಆದ ಪರಿಸ್ಥಿತಿ ಯಾರಿಗೆ ಆಗೋದು ಬೇಡ ಸರ್. ಯಾಕಂದರೆ ಪ್ರತಿಯೊಂದು ಮನೇಲಿ ಹೆಣ್ಮಕ್ಳು ಇರ್ತಾರೆ, ಪ್ರತಿಯೊಂದು ಹೆಣ್ಮಕ್ಳು ಏನೋ ಸಾಧನೆ ಮಾಡಕ್ಕೆ ಹೋಗ್ತಿರ್ತಾರೆ. ಇಂಥ ಘಟನೆಯಿಂದ ಸರ್ ನಾಳೆ ಅವ್ರ ತಂದೆ ತಾಯಿಗಳು ಮಕ್ಕಳನ್ನ ಸಾಲಿಗೆ ಕಳ್ಸೋದು ಕೂಡ ಹಿಂಜರಿತಾರೆ ಸರ್, ತೊಂದರೆ ಆಗುತ್ತೆ ಸರ್. ಹೀಗಾಗಿ ದಯವಿಟ್ಟು ಸಂಬಂಧಪಟ್ಟಂಥ ಅಧಿಕಾರಿಗಳಾಗಲಿ, ಸಮಾಜ ಆಗಲಿ ಸರ್, ಪ್ರತಿಭಟನೆ ಮಾಡೋರಿಗೆ ನನ್ನ ದೊಡ್ಡ ಸಲಾಮ್ ಸರ್. ಯಾಕಂದರೆ ಅನ್ಯಾಯದಲ್ಲೇ ಪ್ರತಿಭಟನೆ ಮಾಡ್ತಾಯಿದ್ದಾರೆ ಸರ್. ಅವ್ರು ಮಾಡಬೇಡ ಅನ್ನೋ ಕೇಳೋಕ್ಕೂ ಹಕ್ಕು ನಮಗಿಲ್ಲ, ಯೋಗ್ಯತೆ ನಮಗಿಲ್ಲ. ಆದರೆ ಅವ್ರು ಹೋರಾಡ್ತಾ ಇದ್ದಾರೆ ಸರ್. ಅವ್ರ ಹೋರಾಟಕ್ಕೆ ಜಯ ಸಿಗಲಿ, ಒಳ್ಳೆಯದಾಗಲಿ.
ಮುಂದೆ ದೇವ್ರ ಏನಿಸ್ತಾನೆ ಆಗುತ್ತೆ ಸರ್. ನಾವಂತಿ ಒಂದು ಮಾತ್ರ ಸತ್ಯ ಸರ್, ನನ್ನ ಜನ್ಮಭೂಮಿ ಮುನವಳ್ಳಿ, ಕರ್ಮಭೂಮಿನೂ ಮುನವಳ್ಳಿ. ಆ ಜನರಿಗೋಸ್ಕರ ನಾನು ಬದುಕ್ತೀನಿ ಸರ್, ಖಂಡಿತ.
ಹಾಗೆ fayaz ಸ್ನೇಹದ ಕುರಿತಾಗಿ fayaz ತಾಯಿ ಶಿಕ್ಷಕಿ ಮಮ್ತಾಜ್ ಅವರು ಹೇಳಿರುವಂತಹ ಹೇಳಿಕೆ ಇವತ್ತು ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಹಾಗೆ ಒಂದಷ್ಟು ಕುತೂಹಲವನ್ನ ಹುಟ್ಟುಹಾಕಿದೆ. fayaz ಹಾಗೆ ನೇಹ ಮಧ್ಯೆ ಯಾವುದೇ ರೀತಿಯಾದಂತಹ ಪ್ರೀತಿ ಇರಲಿಲ್ಲ ಅಂತ ನೇಹ ಕುಟುಂಬದವರು ಹೇಳ್ತಾ ಇದ್ರೆ, ಇನ್ನು fayaz ತಾಯಿ ಮುಮ್ತಾಜ್ ಮಾಧ್ಯಮಗಳ ಜೊತೆ ಮಾತಾಡ್ತಾ ಒಂದಷ್ಟು ವಿಚಾರಗಳನ್ನ ತಿಳಿಸಿದ್ದಾರೆ. ನೇಹ ಹಾಗೇನೆ fayaz ಅವರು ಉತ್ತಮ ಸ್ನೇಹಿತರು, ಅವರು ಜೊತೆಯಾಗೇ ಓದ್ತಾ ಇದ್ರು, ಒಂದೇ ಕಾಲೇಜಿನಲ್ಲಿ ಓದ್ತಾ ಇದ್ರು. ಅವರಿಬ್ಬರ ಸ್ನೇಹದ ಬಗ್ಗೆ ನನಗೆ ಗೊತ್ತಿತ್ತು. ನಾನು ಫಯಾಜ್ಗೆ ಹೇಳ್ತಾ ಇದ್ದೆ, ಒಳ್ಳೆಯ ಸ್ನೇಹ ಇರ್ಲಿ, ಅದನ್ನ ಬಿಟ್ಟು ಬೇರೆ ಯಾವುದೇ ರೀತಿಯಾದಂತಹ ಸಂಬಂಧ ನಿಮ್ಮ ಮಧ್ಯೆ ಬೇಡ ಅನ್ನೋ ವಿಚಾರವನ್ನ ನಾನು ಅವರಿಗೆ ಹೇಳಿದ್ದೆ. ಇನ್ನು ನನ್ನನ್ನ ನೇಹ ಪ್ರೀತಿ ಮಾಡ್ತಾ ಇದ್ಲು ಅನ್ನೋ ವಿಚಾರವನ್ನ fayaz ನನ್ನ ಜೊತೆ ಹೇಳಿದ್ದ. ಕೇವಲ fayaz ಮಾತ್ರ ಆಕೆಯನ್ನ ಪ್ರೀತಿ ಮಾಡ್ತಾ ಇರ್ಲಿಲ್ಲ, ನೇಹ ಕೂಡ ತನ್ನನ್ನ ಪ್ರೀತಿ ಮಾಡ್ತಾಳೆ ಅನ್ನೋ ವಿಚಾರವನ್ನ fayaz ನನ್ನ ಜೊತೆ ಹೇಳಿದ್ದ. ಇಬ್ರು ಕೂಡ ಮದ್ವೆ ಆಗೋ ಯೋಚನೆಯಲ್ಲಿದ್ರು ಅನ್ನೋ ವಿಚಾರವನ್ನ ಕೂಡ ಮುಮ್ತಾಜ್ ಹೇಳಿದ್ದಾರೆ. ಇನ್ನು ನಾನು ಒಬ್ಬ ಶಿಕ್ಷಕಿಯಾಗಿ ತಾಯಿಯಾಗಿ ಆತನಿಗೆ ಬುದ್ಧಿಯನ್ನ ಹೇಳಿದ್ದೆ, ನೀವು ಅಂಥ ವಿಚಾರಕ್ಕೆಲ್ಲ ಹೋಗ್ಬೇಡಿ, ಇಬ್ರು ಕೂಡ ಬುದ್ಧಿವಂತರಿದ್ದೀರಾ, ಇಬ್ರು ಕೂಡ I A S ಮಾಡಿ ಚೆನ್ನಾಗಿ ಓದಿ, ಈ ಫ್ರೆಂಡ್ಶಿಪ್ ಅನ್ನ ಓದಿನ ಕಡೆಯಲ್ಲಿ ಬಳಸ್ಕೊಳ್ಳಿ, ಚೆನ್ನಾಗಿ ಭವಿಷ್ಯವನ್ನ ರೂಪಿಸ್ಕೊಳ್ಳಿ, ಆಮೇಲೆ ನೋಡೋಣ ಅನ್ನೋ ವಿಚಾರವನ್ನ ನಾನು ಅವ್ರಿಗೆ ಹೇಳಿದ್ದೆ. ಆದ್ರೆ ಆಕೆ ನನಗೆ ಫೋರ್ಸ್ ಮಾಡ್ತಿದ್ದಾಳೆ ಅನ್ನೋ ವಿಚಾರವನ್ನ fayaz ಹೇಳಿದ್ದಾನೆ. ಏನೇ ಇರ್ಲಿ, ನೇಹ ತುಂಬಾ ಒಳ್ಳೆ ಹುಡುಗಿ, ಆ ಮಗುಗೆ ನ್ಯಾಯ ಸಿಗ್ಬೇಕು ಅಂತ ಮುಮ್ತಾಜ್ ಅವರು ಕೂಡ ಹೇಳಿದ್ದಾರೆ. ಇನ್ನೊಂದು ವಿಚಾರ ಅವರ ಬಳಿ ಕೇಳಿದಾಗ ಅವರು ಹೇಳಿದ್ದಾರೆ, ನನ್ನ ಮಗನಿಗೆ ಕಾನೂನು ಪ್ರಕಾರ ಯಾವುದೇ ರೀತಿಯಾದಂತಹ ಶಿಕ್ಷೆ ಆದ್ರೂ ಕೂಡ ಅದಕ್ಕೆ ನಾವು ಯಾವುದೇ ರೀತಿಯಾದಂತಹ ವಿರೋಧವನ್ನ ವ್ಯಕ್ತಪಡಿಸೋದಿಲ್ಲ, ಕಾನೂನು ಪ್ರಕಾರ ಏನಾಗ್ಬೇಕು ಅದಾಗ್ಬೇಕು, ಆದ್ರೆ ನನ್ನ ಮಗನನ್ನ ಎನ್ಕೌಂಟರ್ ಮಾಡಬೇಡಿ ಅಂತ ಮನವಿ ಮಾಡಿದ್ದಾರೆ. ಮಾಧ್ಯಮದವರು ಕೇಳಿದಂತಹ ಸಂದರ್ಭದಲ್ಲಿ ಈ ರೀತಿ ಉತ್ತರವನ್ನ ಕೊಟ್ಟಿದ್ದಾರೆ. ನಿಮ್ಮ ಮಗನನ್ನ ಎನ್ಕೌಂಟರ್ ಮಾಡ್ಬೇಕು ಅನ್ನೋ ಆಗ್ರಹ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬರ್ತಾ ಇದೆ ಅನ್ನೋದಕ್ಕೆ ಅವರು ರಿಯಾಕ್ಟ್ ಮಾಡ್ತಾ ಈ ರೀತಿ ಹೇಳಿದ್ದಾರೆ. ಎನ್ಕೌಂಟರ್ ಮಾಡಬೇಡಿ, ಆದ್ರೆ ಅವನಿಗೆ ಏನ್ ಶಿಕ್ಷೆ ಆಗ್ಬೇಕು ಅದು ಆಗ್ಲಿ ಅನ್ನೋ ವಿಚಾರವನ್ನ ಅವರು ಹೇಳಿದ್ದಾರೆ.
ಓಕೆ
ಸರ್, ನನ್ನ ಮಗ ಮಾಡಿರೋ ತಪ್ಪಿಗೆ ನಾನು karnataka ದ ಸಮಸ್ತ ಜನರಿಗೆ ನನ್ನ ಕೈ ಮುಗಿದು ಕೇಳ್ಕೊಂಡು ಸರ್, ನನ್ನನ್ನು ಕ್ಷಮಾ ಮಾಡ್ರಿ. ನನ್ನ ಮಗ ಮಾಡಿದ ತಪ್ಪಿಗೆ ನನ್ನ ನಾನು ಇಡೀ karnataka ದ ಜನತೆಗೆ ನಾನು ಕ್ಷಮೆ ಕೇಳ್ತೀನಿ.
ಪರ್ಸು.
ಹಾಗೆ ನೇಹಾಳ ತಂದೆ ತಾಯಿಯಲ್ಲಿಯೂ ಕೂಡ ನಾನು ಕ್ಷಮೆ ಕೇಳ್ತೀನಿ ಸರ್. ಅದು ನನ್ನ ಮಗಳು ಇದ್ದಂಗೆ ಸರ್, ಅದು ಮಗು ನನ್ನ ಮಗಳು ಬೇರೆ ಅಲ್ಲ, ಆ ಮಗು ಬೇರೆ ಅಲ್ಲ ಸರ್. ನನಗೆ ಅವಳ ತಂದೆ ತಾಯಿಗೆ ಎಷ್ಟು ದುಃಖ ಆಗಿದೆಯೋ ಅಷ್ಟೇ ದುಃಖ ನನಗೂ ಆಗಿದೆ ಸರ್, ನನಗೆ ಮಗುವಿಗೋಸ್ಕರ. ಬಟ್ ನನ್ನ ಮಗ ಮಾಡಿರೋ ತಪ್ಪೇ ಸರ್. ಯಾವ ಮಕ್ಕಳಾದ್ರೂ ತಪ್ಪು ಮಾಡಿದ್ರೆ ಅದು ತಪ್ಪು ತಪ್ಪೇ ಸರ್. ಈ ನೆಲದ ಕಾನೂನು ಏನ್ ಹೇಳುತ್ತೋ ಆ ಒಂದು ಕಾನೂನಿನ ಪ್ರಕಾರ ಅವನಿಗೆ, ನನ್ನ ಮಗನಿಗೆ ಮಾಡಿದ ತಪ್ಪಿಗೆ ಅವ್ನಿಗೆ ಏನ್ ಶಿಕ್ಷೆ ಆಗ್ಬೇಕು ಶಿಕ್ಷೆ ಆಗ್ಲಿ ಸರ್ ಅವನಿಗೆ.
ಮೇಡಮ್, ಅವ್ರಿಬ್ರು ಮೊದಲು ಪ್ರೀತಿ ಮಾಡ್ತಿದ್ರ ಹಂಗೆ?
ಅವರೊಬ್ಬರೊಬ್ರು ಬಹಳ ಪ್ರೀತಿಸ್ತಿದ್ರು ಸರ್ ಅವರು.
ನಿಮ್ಮ ಮನೆಯಲ್ಲಿ ವಿಷಯ ಗೊತ್ತಿತ್ತಾ?
ನನಗೆ ಒನ್ ಇಯರ್ ಬ್ಯಾಕ್ ಗೊತ್ತಿತ್ತು ಸರ್. ಅದು ಹೆಂಗೆ ಅಂತಂದರೆ ಅವನು ಯೂನಿವರ್ಸಿಟಿ ಬ್ಲೂ ಆದ ಸರ್. ಅಲ್ಲಿವರೆಗೂ ಅವನು ಕಾಲೇಜ್ನಲ್ಲಿ ಯಾವ ಹುಡುಗಿ ಸಹವಾಸದೊಂದಿಗೂ ಅವ್ನು ಇರಲಿಲ್ಲ ಸರ್. ಅವನು ಅದು ಅವ್ನ ಫ್ರೆಂಡ್ಸ್ ಜೊತೆ ಆಯ್ತು ಅಷ್ಟೇ ಇರ್ತಿದ್ದ. ಅವ್ನು ಯೂನಿವರ್ಸಿಟಿ ಬ್ಲೂ ಆದಮೇಲೆ ಕ್ಯಾಂಟೀನಲ್ಲಿ ಕೂತಾಗ ಆ ಮಗು neha ಬಂದು ಅವಳಾಗಿ ಅವನ ಒಂದು ಫೋನ್ ನಂಬರ್ ತಕ್ಕೊಂಡು ಆಮೇಲೆ ಅವನ ಜೊತೆ ಕಾಂಟ್ಯಾಕ್ಟಲ್ಲಿ ಉಳ್ಕೊಂಡ್ಲು ಸರ್. ಆಮೇಲೆ ಅವನು ಅಲ್ಲಲ್ಲಿ ಎಲ್ಲ ಕಡೆ ಸನ್ಮಾನ ಆಯಿತು ಸರ್ ಅವನಿಗೆ. ಬಾಡಿ ಜಿಮ್ ಬಾಡಿ ಬಿಲ್ಡ್ರಲ್ಲಿ ಅವನಿಗೆ ಇದು ಆದ ಸರ್. ಅವನು ಯೂನಿವರ್ಸಿಟಿ ಬ್ಲೂ ಆದಮೇಲೆ ಅವ್ನಿಗೆಲ್ಲ ಕಡೆ ಸನ್ಮಾನ ಆದಮೇಲೆ ನನ್ನ ಮಗ ನನ್ನ ಮನೆಗೆ ಬಂದು, ಮಮ್ಮಿ ನನಗೆ ಎಲ್ಲ ಹುಡುಗಿಯರು ನನ್ನ ಫ್ಯಾನ್ಸ್ ಆಗಿಬಿಟ್ಟಿದ್ದಾರೆ, ನಾನು ಯಾರೊಬ್ಬರ ಜೊತೆನೂ ಮಾತಾಡ್ತಿರ್ಲಿಲ್ಲ, ಬಟ್ ನನ್ನ ಹುಡುಗಿಯರು ಬಂದು ನನ್ನ ಹತ್ರ ಬಂದು ಬಂದು ನನ್ನ ಕಡೆ ನನ್ನ ನಂಬರ್ ಕೇಳಿ ನನ್ಗೆ ಕಾಲ್ ಮಾಡ್ತಿದ್ದಾರೆ.
ತಮ್ಮರ್ ಸರ್, ಸ್ವಲ್ಪ ಒಂದು ಸ್ವಲ್ಪ ಲೋಗ ಮ್ಯಾಲೆ ಮಾಡಿರಿ ಸರ್ ನಮ್ಮದು. ಸರ್ ಸ್ವಲ್ಪ ಇತ್ತು.
ಅದರಲ್ಲಿ neha ಅನ್ನೋ ಹುಡುಗಿ ನನ್ನ ತುಂಬ ಹಚ್ಕೊಂಡ್ಬಿಟ್ಟಿದ್ದಾಳೆ, ನನ್ನ ಭಾಳ ಲೈಕ್ ಮಾಡ್ತಾಳೆ ಮಮ್ಮಿ, ನಾನು ಅವಳು ನನ್ನ ಲವ್ ಮಾಡ್ತಾಳೆ ಅಂದರೆ ಬೇಡಪ್ಪ, ನಾ ಬೇಡ ಲವ್ ಅದು ಏನು ಬೇಡ.
ನಾನು ಯಾವುದು ಅದನ್ನು ಬರ್ದಿಲ್ಲ ರೀ, ನಾನು ಯಾವುದು ಅಂಥದಕ್ಕೆ ಮಾಡಿಲ್ಲ.
ಹಾಂ.
ನನ್ನ ಮಗಳಿಗೆ ಏನಿದ್ರು ನನ್ನ ಮುಂದೆಲ್ಲ ಖುಲ್ಲ ಹೇಳ್ತಿದ್ಲು. ನನ್ನ ಬಿಟ್ಟಾಕಿ ಏನೂ ಇರಲಿಲ್ಲ. ಇವತ್ತಿಗೂ ಆಕೆ ನನ್ನ ಬಾಜುಕ ಕುಂತಂಗೆ ಆಗೈತೆ ನನಗೆ. ನಾವು ಕುಂತ್ರು ಜೊತೆಗೆ, ನಿಂತರು ಜೊತೆಗೆ ನಾವಿಬ್ಬರು.
ನಿಮ್ಮ
ಈ ಹಾಸು ಹುಡುಗನ ಮದ್ವೆ ಯಾವನು ಮಾಡ್ತಾನೆ ರೀ ಮದ್ವೆನ? ಹಾಂ, ಅದಿಷ್ಟು ಸ್ವಾಮಿಗಳು ಬರ್ತಾರಂದ್ರೆ ಇವತ್ತು ತಿಳ್ಕೊಬೇಕು ಆ ಹುಡುಗಿ ಯಾವ ಮಟ್ಟಕ್ಕಿತ್ತಂತ. ಆಕೆ ಗೊತ್ತಿಲ್ಲ ನಮ್ಮ ಧರ್ಮ ಏನಂತ. ಹಾಂ, ಊಹಾಪೋಹಗಳು ಹಂಗೆ ಹಬ್ಬಿಸ್ಬಿಟ್ರೆ ಮುಗಿದು ಹೋಗ್ತದೆ ಹುಚ್ಚರಂಗೆ. ಏನೂ ಬೇಡ, ಏನು ಮಾಡ್ರಿ ಉಪ್ಪಿನಕಾಯಿ ಹಾಕಿ ನಕ್ಕೊಂಡ್ರಿ ಅವ್ರಿಗೆ ಅದನ್ನು.
ಈಗ ಜಿ ಪರಮೇಶ್ವರು ಇದು ಆಕಸ್ಮಿಕ ಅಂತ ಹೇಳಿದ್ರಲ್ಲ, ಇವತ್ತು ವಿಷಾದ ವ್ಯಕ್ತಪಡಿಸ್ತಾರೆ, ಹೆಂಗೆ?
ನನಗದು ಯಾವುದು ಗೊತ್ತಿಲ್ಲ ರೀ, ನನಗೆ
ರಾಜಕಾರಣಿಗಳು ಇದ್ರಾಗೆ ಈ ಥರ ಮಾತಾಡಬಾರ್ದು.
ನನಗೆ ಗೊತ್ತಿಲ್ಲ ಅದು. ನನಗೆ ನನಗೆ ನನ್ನ ಮಗಳ ಜೀವ ಹೋಗಿದ್ದಕ್ಕೆ ನನಗೆ ಏನು ಮಾತಾಡ್ಬೇಕು ನನ್ನ ಮನುಷ್ಯ ನನಗೆ ತಿಳಿವಲ್ದು.
ಹಾಂ.
ನನಗೆ ಫಸ್ಟ್ ನನ್ನ ಮಗಳು ಇನ್ನೂ ಜೀವಂತ ಅದಾಳ, ಬರ್ತಾಳಂತ ಕಾಯ್ಕೊಂಡು ಕೂತೇನೆ ನಾನು.
ಹ್ಞೂ.
ನನಗೆ ಯಾವುದು ಗೊತ್ತಿಲ್ಲ.
ಈಗ ಅವರು.
ಇನ್ನೊಂದು ವಿಚಾರ ಸದ್ಯಕ್ಕೆ ಚರ್ಚೆ ಆಗ್ತಾ ಇರೋದು, ಇನ್ನು ಆಸ್ತಿ ವಿಚಾರಕ್ಕಾಗಿ fayaz ತನ್ನ ತಂದೆ ಏನಿದ್ದಾರೆ ಬಾಬಾ ಸಾಹೇಬ್ ಅವರು ಶಿಕ್ಷಕರು, ಅವ್ರ ಮೇಲೆ ಕೂಡ ಹಲ್ಲೆಯನ್ನ ಮಾಡಿದ್ದ. ಕಳೆದ ಮೂರು ತಿಂಗಳ ಹಿಂದೆ ಆರೋಪಿ fayaz ತಂದೆ ಬಾಬಾ ಸಾಹೇಬ್ ಸುಭಾನಿ ಮೇಲೆ ಹಲ್ಲೆಯನ್ನ ಮಾಡಿದ ಅನ್ನೋ ವಿಚಾರ ಕೂಡ ಇದೀಗ ಬಯಲಾಗಿದೆ. ಈ ಬಗ್ಗೆ ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿತ್ತು. ಪೊಲೀಸರು ತಂದೆ ಹಾಗೂ ಮಗ ಇಬ್ಬರನ್ನ ಕೂಡ ಕರೆಸಿ ಬುದ್ಧಿಯನ್ನ ಹೇಳಿದ್ರು, ಮುಚ್ಚಳಿಕೆಯನ್ನ ಬರ್ಸ್ಕೊಂಡಿದ್ರು ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇದೆಲ್ಲದರ ನಡುವೆ ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ತಾರೆಯರು ಕೂಡ ಧ್ವನಿ ಎತ್ತಿದ್ದಾರೆ. ನಟಿ ರಕ್ಷಿತಾ ಪ್ರೇಮ್ ಇರ್ಬೋದು, ನಟಿ ರಚಿತಾ ರಾಮ್, ಹಾಗೇನೆ ನಿನ್ನೆ ಪ್ರಿಯಾ ಸವದಿ ಸಾಕಷ್ಟು ಆಕ್ರೋಶವನ್ನ ಹೊರಹಾಕಿದ್ರು, ಆತನಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಆಗ್ರಹಿಸಿದ್ರು. ಹಾಗೇನೆ ರಿಷಬ್ ಶೆಟ್ಟಿ ಅವರು ಕೂಡ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ನೇಹಾಗೆ ನ್ಯಾಯ ಸಿಗ್ಬೇಕು, ಅವರ ಕುಟುಂಬದವರಿಗೆ ಸಾಂತ್ವನವನ್ನ ಕೂಡ ತಿಳಿಸಿದ್ದಾರೆ. ರಕ್ಷಿತಾ ಪ್ರೇಮ್ ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಬರ್ಕೊಂಡು ಆಕೆಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿದ್ದಾರೆ. ಇಂಥ ಘಟನೆಯನ್ನ ಸಹಿಸೋದಕ್ಕೆ ಸಾಧ್ಯನೇ ಇಲ್ಲ, ಶೇಮ್ ಶೇಮ್, ಪೋಷಕರಾಗಿ ನನ್ನ ಹೃದಯ ಛಿದ್ರ ಆಗ್ತಾ ಇದೆ ಅಂತ ರಕ್ಷಿತಾ ಪ್ರೇಮ್ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದಾರೆ. ಹಾಗೇನೆ ನಟಿ ರಚಿತಾ ರಾಮ್ ಅವರು ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಅನ್ನ ಹಾಕಿದ್ದಾರೆ. ಈ ರೀತಿಯ ಕೃತ್ಯ ಮಾಡುವವರನ್ನ ಗಲ್ಲಿಗೇರಿಸುವ ಬದಲು ಅವರನ್ನ ಜನಸಾಮಾನ್ಯರ ಕೈಗೆ ಒಪ್ಪಿಸಿ ಅವರೇ ಅವರಿಗೆ ಶಿಕ್ಷೆ ಕೊಡ್ತಾರೆ ಅಂತ ಪೋಸ್ಟ್ ಅನ್ನ ಹಾಕಿದ್ದಾರೆ. ಸಾಕಷ್ಟು ಜನ ಈ ಬಗ್ಗೆ ರಿಯಾಕ್ಟ್ ಮಾಡ್ತಿದ್ದಾರೆ, ತಕ್ಕ ಶಿಕ್ಷೆ ಆಗ್ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಒಬ್ಬ ಶಿಕ್ಷಕ ದಂಪತಿಯ ಮಗ ಈ ರೀತಿ ಮಾಡೋದಕ್ಕೆ ಹೇಗ್ ಸಾಧ್ಯ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಹಾಗಾದ್ರೆ ಆತನ ಮನಸ್ಥಿತಿ ಹೇಗಿತ್ತು? ಆತ ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ರೆ ಆತನಿಗಿಂತಹ ಮನಸ್ಥಿತಿ ಹೇಗಿರ್ತಾ ಇತ್ತು ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ neha ಹಾಗೂ fayaz ನಡುವಿನ ಆತ್ಮೀಯತೆಯನ್ನ ಸಾರುವಂತಹ ಸಾಕಷ್ಟು ಫೋಟೋಗಳು ವೈರಲ್ ಆಗ್ತಾ ಇದೆ. ಇತ್ತೀಚೆಗೆ neha ಆತನನ್ನ ಅವಾಯ್ಡ್ ಮಾಡ್ತಾ ಇದ್ಲು, ಅದೇ ಕಾರಣಕ್ಕೆ ಆತ ಕೊಲೆ ಮಾಡಿದ್ದಾನೆ, ಇಬ್ರು ಕ್ಲೋಸ್ ಆಗಿದ್ರು ಅಂತ. ಇನ್ನು ಮಾತಾಡ್ತಾ fayaz ತಾಯಿ ಮುಮ್ತಾಜ್ ಅವರು ಕೂಡ ಹೇಳ್ತಾ ಇದ್ರು, ಆತ ನಮ್ಮ ಮನೆಯಿಂದ ದೂರ ಆಯ್ತಾ, ರೂಮ್ ಮಾಡ್ಕೊಂಡಿದ್ದ, ಆ ರೂಮ್ಗೆ ಆಕೆ ಹೋಗ್ತಾನೂ ಇದ್ದಿರ್ಬಹುದು ಅನ್ನೋ ಮಾತನ್ನ ಹೇಳಿದ್ದಾರೆ. ಒಂದಷ್ಟು ಫೋಟೋಗಳು ಕೂಡ ಇದಕ್ಕೆ ಪುಷ್ಟಿಯನ್ನ ಕೊಡ್ತವೆ. ಹಾಗಾಗಿ ಒಂದಷ್ಟು ಜನ ಕೇವಲ ಇದರಲ್ಲಿ fayaz ಮಾಡಿದ್ದು ತಪ್ಪೇ, ಆತ ಅಂತ ಕೆಲಸ ಮಾಡಬಾರ್ದಿತ್ತು, ಆದ್ರೆ ನೇಹದ್ದು ಕೂಡ ತಪ್ಪಿದೆ, ಆಕೆಯು ಕೂಡ ಪ್ರೀತಿಸ್ತಾ ಇದ್ಲು ಅನ್ನೋ ಬಗ್ಗೆ ಕೂಡ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಆತ ಮಾಡಿದ್ದು ಖಂಡಿತವಾಗ್ಲೂ ತಪ್ಪು, ಈ ರೀತಿ ಮಾಡಬಾರ್ದಿತ್ತು ಅಂತ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯಕ್ಕೆ ಆರೋಪಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹದಿನೈದು ದಿನಗಳ ಕಾಲ ಆತನನ್ನ ನ್ಯಾಯಾಂಗ ಬಂಧನಕ್ಕೂ ಕೂಡ ಒಪ್ಪಿಸಲಾಗಿದೆ. ಇನ್ನು ಆತನನ್ನ ವಿಚಾರಣೆಗೆ ಒಳಪಡಿಸಿದ ಬಳಿಕ ಒಂದಷ್ಟು ಮಾಹಿತಿಗಳು ಸಿಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಪೊಲೀಸರು ಬೇರೆ ಬೇರೆ ರೀತಿಯಲ್ಲಿ ತನಿಖೆಗೆ ಒಳಪಡಿಸ್ತಾ ಇದ್ದಾರೆ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲವ್ ಜಿಹಾದ್ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಸಾಕಷ್ಟು ಇಂತಹ ಘಟನೆಗಳು ನಡೀತಾ ಇರ್ತವೆ. ಅದೇ ರೀತಿಯ ಘಟನೆ neha ವಿಚಾರದಲ್ಲೂ ಕೂಡ ಆಗಿದೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಈ ಎಲ್ಲ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೊಲೀಸರು ಆತನನ್ನ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ನ್ಯಾಯಾಂಗ ಬಂಧನದಲ್ಲಿದ್ದಾನೆ. ಫಯಾಜ್ನ ಸಂಪೂರ್ಣ ವಿಚಾರಣೆಯ ಬಳಿಕ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಗಳು ಹೊರಬೀಳುವಂತಹ ಸಾಧ್ಯತೆ ಇದೆ.
ದಂಡನೆಯಿಲ್ಲವೇ ಚಿವುಟಿದ ಕೈಯಿಗೆ ಅರಳದ ಮಲ್ಲಿಗೆ.
ಯಾರಿಗೆ ಸಂಬಂಧಿಕರಿ ಆಕಿ? ಯಾರಿಗೆ? ಎಲ್ಲಾರ ಅಕ್ಕ ತಂಗ್ಯಾರಕಿ.
ನಾನು ಯಾವುದು ಅದನ್ನು ಬರ್ದಿಲ್ಲ ರೀ, ನಾನು ಯಾವುದು ಅಂಥದಕ್ಕೆ ಮಾಡಿಲ್ಲ. ನನ್ನ ಮಗಳಿಗೆ ಏನಿದ್ರು ನನ್ನ ಮುಂದೆಲ್ಲ ಖುಲ್ಲ ಹೇಳ್ತಿದ್ಲು. ನನ್ನ ಬಿಟ್ಟಾಕಿ ಏನೂ ಇರಲಿಲ್ಲ. ಇವತ್ತಿಗೂ ಆಕೆ ನನ್ನ ಬಾಜುಕ ಕುಂತಂಗೆ ಆಗೈತೆ ನನಗೆ. ನಾವು ಕುಂತ್ರು ಜೊತೆಗೆ, ನಿಂತರು ಜೊತೆಗೆ ನಾವಿಬ್ಬರು.
ಅಳಿಗೆ ಕನಸಿನ ತೋಟವೇ ಕಸ
ಓಕೆ.
ಸರ್, ನನ್ನ ಮಗ ಮಾಡಿರೋ ತಪ್ಪಿಗೆ ನಾನು karnataka ದ ಸಮಸ್ತ ಜನರಿಗೆ ನನ್ನ ಕೈ ಮುಗಿದು ಕೇಳ್ಕೊಂತೀನಿ ಸರ್, ನನ್ನನ್ನು ಕ್ಷಮಾ ಮಾಡ್ರಿ. ನನ್ನ ಮಗ ಮಾಡಿದ ತಪ್ಪಿಗೆ ನನ್ನ ನಾನು ಇಡೀ karnataka ದ ಜನತೆಗೆ ನಾನು ಕ್ಷಮೆ ಕೇಳ್ತೀನಿ.
ಪರ್ಸು.
ಹಾಗೆ ನೇಹಾಳ ತಂದೆ ತಾಯಿಯಲ್ಲಿಯೂ ಕೂಡ ನಾನು ಕ್ಷಮೆ ಕೇಳ್ತೀನಿ ಸರ್. ಅದು ನನ್ನ ಮಗಳಿದ್ದಂಗೆ ಸರ್, ಅದು ಮಗು ನನ್ನ.
ಆಯಿತೆ ಮೈ ಮೈಲಿಗೆ.